ನಮಸ್ಕಾರ ಎಲ್ರಿಗೂ, welcome to Preity's Silks. ನೋಡ್ತಿದ್ದೀರಲ್ಲ, beautiful colour combinations, pure silk sarees, handloom Kanjeevaram silk sarees ಆಗಿರುತ್ತೆ. ಪ್ರತಿಯೊಂದು ಸೀರೆಯ ಬೆಲೆ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ನೈನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ. ಸ್ಯಾರಿ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಬುಕ್ ಮಾಡಿ. ಫಸ್ಟ್ ಒನ್ ವೈನ್ ಕಲರ್ ಬರುತ್ತೆ ಇದು, ಡೀಪ್ ವೈನ್. ಸೊ ಡೀಪ್ ವೈನ್ಗೆ ಪಿಂಕ್ ಕಲರ್ದು ಬಾರ್ಡರ್ ಅಂಡ್ ಪಲ್ಲು ಬರುತ್ತೆ. ಓಪನ್ ಮಾಡಿ ನೋಡೋಣ. ಈ ರೀತಿ ಇರುತ್ತೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್, ಡೀಪ್ ವೈನ್. ಅದಕ್ಕೆ ಡ್ಯುವಲ್ ಶೇಡಲ್ಲಿ ಪಲ್ಲು ಬರುತ್ತೆ, ರಿಚ್ ಪಲ್ಲು. ಇದು ಬ್ಲೌಸ್. ಸೊ ಪ್ರತಿಯೊಂದು ಸೀರೆನೂ ನೈನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ. So next one bottle green colour ಈ ರೀತಿ ಇರುತ್ತೆ. ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಪಲ್ಲು ಬರುತ್ತೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಈ ರೀತಿ ಬರುತ್ತೆ. ಪಿಂಕ್ ಪಲ್ಲು, ರಿಚ್ ಪಲ್ಲು ಇದೆ. ಇದು ಪಿಂಕ್ ಬ್ಲೌಸ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one dark mustard ಬರುತ್ತೆ ಇದು ಡುವಲ್ ಶೇಡಲ್ಲಿ. ಡಾರ್ಕ್ ಮಸ್ಟರ್ಡ್ಗೆ ಪಿಂಕ್ ಕಲರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ ಈ ರೀತಿ. ಸೊ ಓಪನ್ ಮಾಡಿ ನೋಡೋಣ. ಈ ರೀತಿ ರಿಚ್ ಪಲ್ಲು ಬರುತ್ತೆ, ಪಿಂಕ್ ಬ್ಲೌಸ್ ಅಂಡ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ ಪಿಕಾಕ್ ಕಲರ್ ಬರುತ್ತೆ. ಇದು ಪಿಕಾಕ್ ಬ್ಲೂ ಡುವಲ್ ಶೇಡ್ ಅಲ್ಲಿ ಇದೆ. ಕಲರ್ ಅಂತೂ ಸೂಪರ್ಬ್ ಆಗಿದೆ. ನಿಮ್ಗೆ ವಿಡಿಯೋಲಿ ಹೆಂಗ್ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ರಿಯಲ್ ಆಗಂತೂ ಸಖತ್ತಾಗಿದೆ. Peacock green, peacock blue mix ಅಲ್ಲಿ ಬರುತ್ತೆ. ಅದಕ್ಕೆ ಮ್ಯಾಂಗೋ ಮೋಟಿವ್ಸ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಸಿಂಗಲ್ ಕಲರ್ ಸ್ಯಾರಿ ಇದು. ಈ ತರ ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಕೂಡ ಸೇಮ್ ಇರುತ್ತೆ. ಕಲರ್ ಮಾತ್ರ ಅಲ್ಟಿಮೇಟ್ ಆಗಿದೆ. So next one light green, kind of mehndi green ಅಂತೀವಲ್ಲ ಆ ತರ. ಅದಕ್ಕೆ ವೈನ್ ಕಲರ್ದು ಬಾರ್ಡರ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ ಈ ರೀತಿ. ಸೊ ವೈನ್ ಕಲರ್ದು ಪಲ್ಲು ಬರುತ್ತೆ, ರಿಚ್ ಪಲ್ಲು ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಸಕ್ಕತ್ತಾಗಿದೆ ಅಲ್ಲ. ಸೊ ಮುಂದಿನ ಸೀರೆಗೆ ಹೋಗೋಣ. Next one orangish pink colour ಬರುತ್ತೆ. ಇದು ಡುವಲ್ ಶೇಡ್ ಅಲ್ಲಿ ಇದೆ, ಆರೆಂಜಿಶ್ ಪಿಂಕ್. ಸೊ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸೊ ಈ ರೀತಿ ಪರ್ಪಲ್ ಕಲರ್ ಅಲ್ಲಿ ಪಲ್ಲು ಬರುತ್ತೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಪರ್ಪಲ್ ಅಲ್ಲಿ. ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಬ್ಯೂಟಿಫುಲ್ ಇದೆ. So next one light green ಬರುತ್ತೆ. ಸೊ ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಕಾಂಟ್ರಾಸ್ಟ್. ಇದರಲ್ಲೂ ಅಷ್ಟೇ ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಇದೆಲ್ಲ ಹೊಸ ಸೀರೆ ಇರೋದ್ರಿಂದ ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ. ನಿಮ್ಗೆ ಜಿಗ್ಜಾಗು ಫಾಲೋ ಆಗಿ ಬರೋಷ್ಟರಲ್ಲಿ ಸ್ಯಾರಿ ಸ್ಮೂತ್ ಆಗುತ್ತೆ. ಇದು ರಿಚ್ ಪಲ್ಲು ಬರುತ್ತೆ.
ಸೊ ಇದು ಬ್ಲೌಸ್ ಡಾರ್ಕ್ ಗ್ರೀನ್ ಅಲ್ಲಿ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ ವೈನ್ ಕಲರ್, ಡೀಪ್ ವೈನ್ ಅಂತೀವಲ್ಲ ಆ ತರ ಕಲರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಸ್ಯಾರಿ ಫುಲ್ ಮೋಟಿವ್ಸ್ ಇದೆ ಈ ರೀತಿ. ಸೊ ಇದು ರಿಚ್ ಪಲ್ಲು ಬರುತ್ತೆ ಈ ತರ, ಬ್ಲೌಸ್ ಕೂಡ ಸೇಮ್ ಇರುತ್ತೆ. ಸಖತ್ತಾಗಿದೆ ಕಲರು. ಸೊ ಮುಂದಿನ ಸೀರೆ ಪಿಂಕ್ ಕಲರ್ ಬರುತ್ತೆ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಇದೆಲ್ಲ ಡುವಲ್ ಶೇಡ್ ಬರುತ್ತೆ ನಿಮ್ಗೆ, ಮ್ಯಾಂಗೋ ಮೋಟಿವ್ಸ್ ಇದೆ. ಪಲ್ಲು ನೋಡಿ ತುಂಬಾ ಯುನೀಕ್ ಆಗಿ ತುಂಬಾ ಚೆನ್ನಾಗಿದೆ. ಪಿಕಾಕ್ ಗ್ರೀನ್ ಕಲರ್ ಅಲ್ಲಿ ಪಲ್ಲು ಇದೆ. ಸೊ ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಇದು ಲೈಟ್ ಗ್ರೀನ್ ತರ ಬರುತ್ತೆ, ಡುವಲ್ ಶೇಡ್ ಅಲ್ಲಿ ಇದೆ ಇದನ್ನು ಕೂಡ. ಈ ರೀತಿ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಮಾವಿನಕಾಯಿದು ಇದೆ, ಮೋಟಿವ್ಸ್ ಇದೆ. ರಾಯಲ್ ಬ್ಲೂ ಕಲರ್ದು ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ರಾಯಲ್ ಬ್ಲೂ ಇದೆ, ಕಾಂಟ್ರಾಸ್ಟ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಮುಂದಿನ ಸೀರೆ ಬ್ಲೂ ಕಲರ್. ಸೊ ಇದು ಪಿಕಾಕ್ ಬ್ಲೂ, ಪಿಕಾಕ್ ಬ್ಲೂಗೆ ರಾಯಲ್ ಬ್ಲೂ ಕಲರ್ದು ಬಾರ್ಡರ್ ಇದೆ. ತುಂಬಾ ಯೂನಿಕ್ ಆಗಿದೆ. ಇದು ನಿಮ್ಗೆ ವಿಡಿಯೋಲಿ ಕ್ಲಿಯರ್ ಆಗಿ ಕಾಣಿಸದೇ ಇರ್ಬೋದು, ಬಟ್ ಆಕ್ಚುಲಿ ಕಲರ್ ತುಂಬಾ ಚೆನ್ನಾಗಿದೆ. ಸೊ ಪಿಕಾಕ್ ಕಲರ್ಗೆ ರಾಯಲ್ ಬ್ಲೂ ಕಲರ್ದು ಪಲ್ಲು ಬರುತ್ತೆ, ರಿಚ್ ಪಲ್ಲು. ಸೊ ಇದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ರೆಡ್ ಕಲರ್. ಇದೆಲ್ಲ pure handloom Kanjeevaram silk sarees ಆಗಿರುತ್ತೆ. ಒಂಬತ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ನೈನ್ ತೌಸಂಡ್ ಸೆವೆನ್ ಫಿಫ್ಟಿ. ಹಬ್ಬಕ್ಕೋಸ್ಕರ ಇದನ್ನ ನಾವು ಸ್ಪೆಷಲ್ ಆಗಿ ಮಾಡಿಸಿರೋ ಸೀರೆಗಳು. ಸೊ ಈ ತರ ರಿಚ್ ಪಲ್ಲು ಇದೆ ರೆಡ್ ಅಲ್ಲಿ. ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ bottle green colour. So dark ಗ್ರೀನ್ಗೆ borders ಇರೋ ಅಂಥದ್ದು, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಪಲ್ಲು ಬಂದು ಪಿಂಕ್ ಅಲ್ಲಿ ಇದೆ. ಈ ತರ ರಿಚ್ ಪಲ್ಲು ಬರುತ್ತೆ. ಪಿಂಕ್ ಕಲರ್ದು ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one peacock blue ಇನ್ನೊಂದಿದೆ. ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಇರೋಂಥದ್ದು, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಎಲ್ಲ ಕಲರ್ ಕಾಂಬಿನೇಷನ್ಸ್ ತುಂಬಾ ಟ್ರೆಡಿಷನಲ್ ಆಗಿ ಚೆನ್ನಾಗಿದೆ. ಸೊ ಈ ರೀತಿ ಪರ್ಪ್ಲಿಶ್ ಪಿಂಕ್ ಇದು, ರಿಚ್ ಪಲ್ಲು ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಏನ್ ಯೂನಿಕ್ ಆಗಿದೆ, ಸಖತ್ ರಿಚ್ ಆಗಿ ಕಾಣಿಸುತ್ತೆ ಈ ಸೀರೆಗಳು. ಸೊ ಮುಂದಿನ ಸೀರೆ ಲ್ಯಾವೆಂಡರ್ ಕಲರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಸಿಂಗಲ್ ಕಲರ್ ಸೀರೆ ಇದು. ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಈ ತರ ರಿಚ್ ಪಲ್ಲು ಇದೆ. ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಗ್ರೀನ್ಗೆ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ.
ಇದು ಅಷ್ಟೇ ಕಲರ್ ತುಂಬಾ ಚೆನ್ನಾಗಿದೆ, ರೇರ್ ಕಲರ್ ಇದು. ಗ್ರೀನ್ಗೆ ಬ್ಲೂ ಕಲರ್, ಲೈಟ್ ಗ್ರೀನ್ಗೆ ಲೈಟ್ ಬ್ಲೂ ಶೇಡ್ ಅಲ್ಲಿ ಬರುತ್ತೆ ಕಾಂಟ್ರಾಸ್ಟ್. ಸೊ ರಿಚ್ ಪಲ್ಲು ಇದೆ ಇದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಲೈಟ್ ಪಿಂಕ್ ಕಲರ್ ಈ ರೀತಿ ಇರುತ್ತೆ. ಚಿಕ್ಕ ಬಾರ್ಡರ್ ಮೇಲೆ ಕೆಳಗೆ ದೊಡ್ಡ ಬಾರ್ಡರ್, ಮಾವಿನಕಾಯಿ ಡಿಸೈನ್ ಇದೆ ಮೋಟಿವ್ಸ್ ಅಲ್ಲಿ. ಸೊ ಈ ರೀತಿ ಸಿಂಗಲ್ ಕಲರ್ ಅಲ್ಲಿ ಇರುತ್ತೆ, ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್ ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ. ಈ ತರ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಪ್ರತಿಯೊಂದು ಸೀರೆನೂ ನೈನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ, ಒಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಈ ತರ ರಿಚ್ ಪಲ್ಲು ಬರುತ್ತೆ ಅಂಡ್ ಬ್ಲೌಸ್. ಸೊ ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋವಂಥದ್ದು ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಕೊಂಡ್ಕೋಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.